ಚಂಗಾವರ ರಸ್ತೆಯಲ್ಲಿರುವ ಚಂಗಾವರ ಗ್ರಾಮದ ದೇವರಟ್ಟಿನಲ್ಲಿ ಈ ಮಾರಮ್ಮನ ದೇವಸ್ಥಾನ ಗೊರ್ಲತ್ನಿಂದ ಬಂದು ಮಡ್ದಿದ್ದಾಳೆ. ನಾಲ್ಕು ಕಣ್ತಿಯವರು ಈರ್ಮಾರಣ್ಣ, ಮಂಗಣ್ಣ, ಮಡ್ಡಿ ಮಾರಣ್ಣ, ಯಡ್ಡಪ್ಪ, ನಾಲ್ಕು ಕಣ್ತಿಯವ್ರಿಗೂ ಪೂಜಾರಪ್ಪಗಳಿಗೂ ಮಾರಮ್ಮ ಪೂಜಾರಪ್ಪಗಳಿಗೂ ವಂದಿಸುತ್ತಾ, ಬಹುಶಃ ಇದು 5ರಿಂದ 6 ಕೋಟಿ ದೇವಸ್ಥಾನ. ಬಹುಶಃ ನಾವು ಹಳೆಬೀಡು ಬೇಲೂರಿನಲ್ಲಿ ಕಾಣ್ತಾ ಇದ್ವಿ ಇಂಥ ದೇವಸ್ಥಾನ. ಈ ದ್ರಾವಿಡ ಶೈಲಿನಲ್ಲಿ ಈ ತಾಲೂಕಿನಲ್ಲಿ ಅಪರೂಪವಾಗಿ ಈ ಭಾಗದಲ್ಲಿ ನಮ್ಮ ತಾಲೂಕಲ್ಲಿ ಈ ದೇವರಟ್ಟಿನಲ್ಲಿ ಸುಮಾರು 5ರಿಂದ 6 ಕೋಟಿ ಲೆಕ್ಕಾಚಾರದಾಗೆ ಈ ದೇವಸ್ಥಾನ ಆಗ್ತಾ ಇದೆ. ಬಹುಶಃ ಇದಕ್ಕೆಲ್ಲ ಕಾರಣಕರ್ತರು ಅಂದರೆ ಈ ದೇವಸ್ಥಾನದ ನಾಲ್ಕು ಕಣತಿಯ ಅಣ್ಣತಮ್ಮಗಳು ಮತ್ತು ಹೆಣ್ಮಕ್ಳು, ನೆಂಟರು, ಎಲ್ಲ ವರ್ಗದ ಮುಖಂಡರುಗಳು ಮತ್ತು ಭಕ್ತಾದಿಗಳು ಹೆಚ್ಚಿನದಾಗಿ ಸಹಕಾರ ನೀಡಿದ್ದಾರೆ. ಬಹುಶಃ 12, 13 ಶನಿವಾರ ಭಾನುವಾರ ಸುಮಾರು ಲಕ್ಷಾಂತರ ಜನ, 13, 14ಕ್ಕೆ ಲಕ್ಷಾಂತರ ಜನ ಶನಿವಾರ ಭಾನುವಾರ ಜಂಬೂ ಸವಾರಿ ಮೈಸೂರು ದಸರಾ ಒಡೆಯ ದಿನ ಇಲ್ಲೂ ಗುಂಬು ಹೊಡಿತೈತೆ. ಅದಕ್ಕೆ ಹೆಚ್ಚಿನದಾಗಿ ಅಣ್ಣತಮ್ಮಗಳು ಬರ್ತಾರೆ. ಈ ದೇವಸ್ಥಾನ ಈ ಉದ್ದೇಶ ಏನಪ್ಪ ಅಂತಂದರೆ, ಕೆಲಸ ನಡೀತಾ ಇದೆ ಬೃಹತ್ತಾಕಾರವಾಗಿ, ಕೋಟ್ಯಾಂತರ ರು ವ್ಯವಹಾರದಲ್ಲಿ ನಡೀತಾ ಇದೆ. ಎಲ್ಲ ಅಣ್ಣತಮ್ಮಗಳು, ಹೆಣ್ಮಕ್ಳು ಮತ್ತು ನೆಂಟರು, ಭಕ್ತಾದಿಗಳು ನೀವು ಈ ದೇವಸ್ಥಾನಕ್ಕೆ ಬರಬೇಕಾದ್ರೆ ಈ ಹಣ ಸಂದಾಯ ಮಾಡೋರು ನೀವು ಭಾನುವಾರ ತಂದು ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ಮುಂದುವರ್ಸೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಇದು ಒಬ್ಬರು ಇಬ್ಬರು ಮಾಡೋಂಥ ಕೆಲಸ ದೇವಸ್ಥಾನ ಅಲ್ಲ, ಎಲ್ಲರೂ ಈ ಮಾಧ್ಯಮದ ಮುಖಾಂತರ ಎಲ್ಲ ಅಣ್ಣತಮ್ಮಗಳಿಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಮುಖಂಡರುಗಳು ಇವತ್ತು ಏನು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ದಳದ ಮುಖಂಡರುಗಳು ಮೂರು ಪಕ್ಷದ ಅಣ್ಣತಮ್ಮಗಳಿದ್ದೀರಾ, ಎಲ್ಲರೂ ಧ್ವನಿಗೂಡಿಸಿರ್ ಮಾತ್ರನ ಇದು ಬೃಹತ್ತಾಕಾರವಾಗಿ ದೇವಸ್ಥಾನ ಬೇಗ ಆಗೋದಕ್ಕೆ ಸಾಧ್ಯ ಆಗುತ್ತದೆ. ಮತ್ತು ನಮ್ಮ ಶಾಸಕರಿಗೂ ಮತ್ತು ಜನಪ್ರತಿನಿಧಿಗಳಿಗೂ ಮತ್ತು ಲೋಕಸಭಾ ಸದಸ್ಯರಿಗೆ ಅತಿ ಶೀಘ್ರದಲ್ಲೇ ನೀವು ಅಣ್ಣತಮ್ಮಗಳು ಮುಖಂಡರುಗಳು ಏನು ಮುಖಂಡರುಗಳಿದ್ದೀರೋ ಎಲ್ಲರೂ ಒಂದು ಮನವಿ ಕೊಟ್ಟು ಈ ದೇವಸ್ಥಾನಕ್ಕೆ ಸರ್ಕಾರದಿಂದನ ಹಣ ಮಂಜೂರು ಮಾಡಿಸ್ಕೊಡ್ಬೇಕು ಅಂತಂದು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀನಿ.
ಚಂಗಾವರ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ದೇವರಹಟ್ಟಿಯಲ್ಲಿ ಈ ಬೃಹದಾಕಾರವಾಗಿರ್ತಕ್ಕಂಥ ಮಾರಮ್ಮನ ದೇವಸ್ಥಾನವನ್ನು ಇಲ್ಲಿನ ಸ್ಥಳೀಯ ಭಕ್ತಾದಿಗಳು ಹಾಗೂ ಮುಖಂಡರುಗಳು ಎಲ್ಲ ಸೇರಿ ಪೂಜಾರರು, ಅಣ್ತಮ್ಮಂದಿರು, ನೆಂಟರುಗೋಷ್ಠಿ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಇದಕ್ಕೆ ಹೆಚ್ಚಿನ ಸಹಾಯವನ್ನು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿದರೆ ಇನ್ನೂ ಬೃಹದಾಕಾರವಾಗಿರ್ತಕ್ಕಂಥ ದೇವಸ್ಥಾನ ಕಟ್ಟಡ ಭಾಳ ಪೂರ್ಣವಾಗ್ತದೆ ಅಂತ ಹೇಳ್ತಾ ಈ ಮುಖಾಂತರ ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇದ್ದೀನಿ.
ದೇವಸ್ಥಾನ ಈಗ ನಮ್ಮ ಅಧ್ಯಕ್ಷ ಇಷ್ಟೊತ್ತು ಹೇಳಿದರು, ತುಮಕೂರು ಜಿಲ್ಲೆ ಶಿರಾ ತಾಲೂಕು ಚಂಗಾವರ ಪಂಚಾಯತಿ ದೇವರಹಟ್ಟಿ ಗ್ರಾಮದಲ್ಲಿ ಒಂದು ಭವ್ಯವಾದ ಶ್ರೀ ಮಾರಮ್ಮ ದೇವಸ್ಥಾನ ನಡೀತಾ ಐತೆ. ನಮ್ಮ ಹಿಂದ್ಗಡೆ ಕಾಣ್ತಕ್ಕಂಥ ದೇವಸ್ಥಾನ ಭವ್ಯವಾದ ದೇವಸ್ಥಾನ. ಇಲ್ಲಿ ಇಡೀ ತುಮಕೂರು ಜಿಲ್ಲೆಗೆ ಎಲ್ಲೂ ಇಲ್ಲ ಈ ಥರದ ದೇವಸ್ಥಾನ. ಭಾರಿ ಚೆನ್ನಾಗಿ ನಡೀತಾ ಇದೆ. ತಮಿಳುನಾಡಿನಿಂದ ಶಿಲ್ಪಿಗಳು ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಇದು ಭಯಂಕರವಾಗಿ ಫಿನಿಶ್ ಆದರೆ ಭಯಂಕರವಾಗಿ ಕಾಣುತ್ತೆ. ಈಗ ಇನ್ನು ಸುಮಾರು ದುಡ್ಡು ಈಗಾಗಲೇ ಹೆಚ್ಚು ಕಮ್ಮಿ 3 ಕೋಟಿ ನಾವು ದುಡ್ಡು ಖರ್ಚು ಮಾಡಿದ್ದೀವಿ. ಇನ್ನೂ ದುಡ್ಡು ನಮ್ಗೆ ಹೆಚ್ಚಿನಾಗ ಬೇಕು. ಇಂಥ ಭವ್ಯವಾದ ದೇವಸ್ಥಾನ ಕಟ್ತಾ ಇದ್ದೀವಿ. ಇದನ್ನು ನೋಡ್ರಿ, ಜನ ನೋಡಿ ದುಡ್ಡು ಕೊಡ್ರಿ, ಬರ್ರಿ. ಅಮ್ಮನ ಭಕ್ತಿ, ಅಮ್ಮನ ಒಂದು ಇದರಿಂದ, ಆ ಅಮ್ಮನ ಶಕ್ತಿಯಿಂದ ಇದು ನಡೀತಾ ಐತೆ. ನಮ್ಮದು ಯಾವುದೂ ಶಕ್ತಿ ಇಲ್ಲ, ಆ ದೇವಿ ಶಕ್ತಿಯಿಂದಲೇ ಇಷ್ಟೊಂದು ಗುಡಿ ನಡೀತಿರೋದು. ಭವ್ಯವಾದ ಗುಡಿ, ಈ ಚಿತ್ರ ಕಂಬ ತಿರ್ಗಂಥದ್ದು, ಮುಂದೆ ಆನೆ, ಆಮೇಲೆ ಸಿಂಹದ ಕಂಬ, ಇವೆಲ್ಲ ನಾನಾ ರೀತಿಯಾದ ಕೆತ್ತನೆ ಕಾರ್ಯಗಳು ಇನ್ನು ಮುಂದೆ ನಡೀತವೆ. ಇದಕ್ಕೋಸ್ಕರ ಜನಗಳೆಲ್ಲ ಬಂದು ನೋಡಬೇಕು. ನೋಡಿ ಹೆಚ್ಚಿನದಾಗಿ ನಮಗೆ ಧನ ಸಹಾಯ ಮಾಡಿದರೆ ಇನ್ನು ಸಾರ್ವಜನಿಕರು ಎಲ್ಲ ಜಾತಿ ವರ್ಗದವರು, ಸಾಮಾಜಿಕ ನ್ಯಾಯ ಇಲ್ದಂಗೆ ಇದ್ದಂತೆ ಎಲ್ಲ ಜಾತಿ ವರ್ಗದವರು ಸಹಾಯ ಮಾಡ್ತಾಯಿದ್ದಾರೆ. ಇದಕ್ಕೆ ಒಕ್ಕಲಿದೆ. ಅದಕ್ಕೋಸ್ಕರ ಅಣ್ಣ ತಮ್ಮಂದಿರು, ಭಕ್ತರು, ನೆಂಟರು ಎಲ್ಲ ಹೆಚ್ಚಿನದಾಗಿ ಸಹಾಯ ಮಾಡಿ ಈ ದೇವಸ್ಥಾನದ ಗುಡಿಗೆ ನಮ್ಮ ನೋಡ್ತಾ ಇದ್ದೀರಾ. ನಮ್ಮ ಇದು ವಿಡಿಯೋದ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ನೀವು ಕೇಳ್ಕೊಂಡು ದಯಮಾಡಿ ಇನ್ನೂ ಹೆಚ್ಚಿನದಾಗಿ ನಮಗೆ ಸಹಾಯ ಮಾಡಿ ಈ ಭವ್ಯವಾದ ಗುಡಿ ಕಟ್ಟೋದಕ್ಕೆ ನಮ್ಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಟಬೇಕು ಅಂತಂದರೆ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ಗೌಡಗೆರೆ ಹೋಬಳಿ ಚಂಗಾವರದ ಮಜುರೆ ದೇವರಟ್ಟಿ ಗ್ರಾಮದಲ್ಲಿ ಸುಮಾರು ಸಾವಿರಾರು ವರ್ಷದಿಂದ ಶ್ರೀ ಮಾರಮ್ಮ ದೇವಿ ಪ್ರತಿಷ್ಠಾಪನೆಯಾಗಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ಇವಾಗ ಈ ವಿಜಯದಶಮಿ ಶರನ್ನವರಾತ್ರಿಗೆ 13 ಜಂಬೂ ಸವಾರಿ ಮತ್ತು 14 2 ದಿವಸ ಯಥೇಚ್ಛವಾಗಿ ಪ್ರೋಗ್ರಾಮ್ ಇದೆ. ಈ ಜಂಬೂ ಸವಾರಿಗೆ ಸುಮಾರು ರಾಮನಗರ, ಚನ್ನಪಟ್ಟಣ, ಆಂಧ್ರ ಇಲ್ಲೆಲ್ಲ ಸುಮಾರು ಸಾವಿರಾರು ಜನ ಭಕ್ತರು ಬಂದು ಭಾಗವಹಿಸ್ತಾರೆ. ಇದು ಅದ್ಧೂರಿಯಾಗಿ ಮತ್ತು ಶಕ್ತಿಯುತವಾಗಿ ನಡೀತಾ ಇರ್ತೈತೆ. ಈ ಒಂದು ದೇವರಿಗೆ ಉತ್ಸವಕ್ಕೆ ಜಂಬೂ ಸವಾರಿಗೆ ಎಲ್ಲ ಭಕ್ತಾದಿಗಳು ತಾಲೂಕಿನಾದ್ಯಂತ ಮತ್ತು ಹೊರಗಡೆಲ್ಲರೂ ಹೆಚ್ಚಿನದಾಗಿ ಭಾಗವಹಿಸಿ ಸಹಕರಿಸಿ ಇಲ್ಲಿ ದೇವಸ್ಥಾನ ಸುಮಾರು ಒಂದು 5ರಿಂದ 6 ಕೋಟಿ ವ್ಯವಸ್ಥೆಯಲ್ಲಿ ದೇವ್ರಿಗೂ ದೇವಸ್ಥಾನ ನಡೀತಾ ಇದೆ. ಇದಕ್ಕೆ ತಮ್ಮೆಲ್ಲರ ಧನು ಮನ ಇದರಿಂದ ಸಹಕರಿಸಬೇಕು. ಮತ್ತು ವಿಜಯದಶಮಿ ಜಂಬೂ ಸವಾರಿಗೆ 13ನೇ ತಾರೀಕು ಭಾನುವಾರ ಎಲ್ಲ ಪ್ರತಿ ಒಬ್ಬರು ಭಕ್ತರು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತಂದು ಎಲ್ಲರಲ್ಲೂ ಮನವಿ ಮಾಡಿಕೊಳ್ತೀನಿ.